ವಿದ್ಯಾ, ಏ ವಿದ್ಯಾ, ಬಾಯ್ಲೆ.
ಏನಾಯ್ತ್ರಿ?
ಅವ ಆಳ್ ಮನುಷ್ಯ ಬಂದಾನಿಲ್ಲ, ನಾನು ಊರಾಗ ಒಂದಿಟ್ಟು ಪಂಚಾಯತಿ ನ್ಯಾಯ ಐತಿ, ಹೋಗಿ ಬರ್ತಾನ.
ಹಾಂ ಹಾಂ,
ನೋಡಿಲಿ, ಅವ ಬಂದ ಮೇಲೆ ಮೊದಲು ಮನ್ಯಾಗ ಮಾಡಿಸ್ಕೋ, ಆಮೇಲೆ ಹೊಲ್ದಾಗ ಮಾಡಿಸ್ಕೋ. ಏನ ನಾ ಪಂಚಾಯತಿ ಎಲ್ಲ ನ್ಯಾಯ ಮುಗಿಸ್ ಬಂದು ನಾ ಮಾಡ್ತಾನೆ.
ಏನ
ಏ ಊಟ ಹಾಂ ಏನು ಹೇಳ್ತಾನೆ ಇಲ್ಲಿ, ಅವ ಭಾಳ ಗುಳ್ ನನ್ನ ಮಗ ಅದಾನ, ಈ ಕಡೆ ಈ ಕಡೆ ಒಂದು ನಮೂನಿ ಮಾಡತ್ತಾನ ಅವ, ಚಂದಂಗೆ ಮಾಡಿಸ್ಕೋ.
ಊಟ? ಹ್ಞೂ ಆಯ್ತು. ಹಾಂ,
ಏನು ಹೇಳ್ತಾನೆ? ಹಾಂ, ಹೋಗಿ ಬರ್ಲೆ.
ಅಯ್ಯೋ ಹೋಯ್ ಬರ್ರಿ.
ಮೋತಿ ಹಂಗ್ಯಾಕೆ ಮಾಡ್ತಿ ಕೌಕ್ಕನ ಕಾಗಿಗತೆ?
ಅಯ್ಯೋ ನೀ ಮಾಡ
ಹೋಗಾಗ ರೊಟ್ಟ ನಕ್ಕೋತ ಕಳ್ಸ. ಹೋಗಿರ್ಲೆ.
ಹೋರಿ ಹೋರಿ, ಹೋಗಿ ಹೋಗಿ. ನೀ ಅಂದು ಚಂದ ಮಾಡಿ, ಬರೀ ಆಳ ಕೈಯಲ್ಲೇ ಮಾಡಿಸ್ತಿ, ಅದನ್ನು ಮಾಡಿಸು ಇದನ್ನು ಮಾಡಿಸತಂದು. ನೀ ಗಟ್ಟಿದ್ರೆ ಇದ್ಯಾಕೆ ಆತಿತ್ತು? ಇವ ಎಲ್ಲದಾನ ಯಾರಕ್ಕೂ ನಿನ್ನ ಮೊದಲ ಟೈಮ್ ಸರಿಯಾಗಿ ಬರ್ತಿದ್ದ, ಈಗ 2 ತಿಂಗಳಾಯ್ತು ಮದುವೆ ಆಗಿ ಟೈಮೇ ಮರ್ತಾನ. ಇವನು ಯಾಕೋ ಬ್ಯಾರೆ ನಡ್ಸನ್ ಕಾಣ್ತೈತಿ. ಯಾವಾರ ಬರ್ಲಿ ಅವ, ಬರೇ ಊರ್ ಮಂದಿದ್ ಮಾಡ್ಕೋತೆ ಹೋಗೋದು, ಆ ನಾಯ ಈ ನಾಯ ತಂದು. ಇನ್ನ ನನ್ನ ಆಳ್ ಮನುಷ್ಯ ನನ್ನ ಮ್ಯಾಲ ಜರ ಕಾಳಜಿರಿ ಅದಾನ, ಇದು ಏನೂ ಇಲ್ಲ.
ಮಳಿ ಆಗಿ ಬುಲೆಟ್ ಗಾಡಿ ಒಂದು ಅಕ್ಕಿ ಮನೆ ಮುಂದೆ ಹಚ್ಚಿ ಬಂದನ. ಅವನು ಅಕ್ಕಿ ಮನೆ ಮುಂದೆ ಹಚ್ಚಿದ ಈಕಿ ಗೊತ್ತಾಗಬಾರ್ದು.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ ಶರಣ.
ನೋಡಿ ಹೇಳ್ರಿ.
ಆಮೇಲೆ ಅದಾನ ಹೀರೋ,
ಮನ್ಯಾಗ ಅದಾನ್ರಿ, ಬರ್ತಾನ್ರಿ ನಾ.
ಅವಾಗೇನು ಹೊತ್ತ ಗೊತ್ತ ಐತಿಲ್ಲ ಅವಾಗ?
ಏನು ನೀವು ಹೇಳಂಗಿಲ್ಲ ಬಿಡಂಗಿಲ್ಲ ರೀ, ಮತ್ತೆ ಏನು ಮಾಡೋದು?
ಆ ನೆತ್ತಿ ಮೇಲೆ ಹೊತ್ತು ಬಂದೈತಿ, ಬರಕಾಗುದಿಲ್ಲ ಅಂದ್ರೆ
ಮತ್ತೆ ಏನು ಅವ ಏನ ಬರ್ತೀನಿ ಅಂದನ್ರಿ ನಾ.
ಹೋಗಿ ಹೋಗಿ ಶಾನೆ ಅದಿ, ಅವ್ನು ಫೋನ್ ಹಚ್ಚಿ ಕರ್ಸ ಅವ್ನು ಲಗುನ.
ಹಾಂ ಆಯ್ತು ಹೇಳ್ರಿ. ಹಾಂ ರೀ.
ಹಾಂ, ಅವ್ನ ಪಂಚಾಯತಿ ಕೆಲಸ ಐತಿ, ಹೋಗಿ ಬರ್ತಾನೆ.
ಹಾಂ ಆಯ್ತು ರೀ, ಮಾಡ್ತೇವೆ ಹೇಳ್ರಿ.
ಇಟ್ಕೊಂಡು ಏನಪ್ಪ ಇತ್ರನ.
ಗೌಡ್ತಾರ, ಓ ಗೌಡ್ತಾರ,
ಯಾಕೋ ರಾಜು ಈಗ ಬರೋ ಟೈಮ್ ಕೆಲಸ ಅದ, ಆಮೇಲೆ ಅದಾನ ರಾಮಿ.
ಆಮೇಲೆ ಈಗ ಗೌಡ್ತಾರ 2 ತಿಂಗಳ ಲಗ್ನ ಐತ್ರಿ, ಒಟ್ಟು ಕೈಗೆ ಹತ್ತಲ್ಲ ಏನ್ರಿ, ಬರ್ತೀನಿ ಹಿಡಿದು ಕಳಿಸ್ಬಿಟ್ಟನ್ರಿ ನನಗೆ.
ಗೊತ್ತಾಯ್ತು ನನಗ ಅವ್ನಿಗೆ ಮದುವೆ ಆಗಿದ. ಮದುವೆ ಆದ್ರ ಆಗೋಲಕ್ಕ ಹೊಲ್ದಾಗಿಂದ ಅರು ಇಲ್ಲೇನೋ ನೀ ಕೆಲಸ ಮಾಡೋದು, ನೀ ಕರ್ಕೊಂಡ್ ಬರ್ಬೇಕಿಲ್ಲ, ನೀ ಯಾಕೆ ಬಿಟ್ಟು ಬಂದಿ ಅವನಿಗೆ?
ಗೌಡ್ತಾರ ಅವನಿಗಂತೂ ನಾ ಹೇಳಲ್ರಿ, ನನ್ನ ಟೈಮ್ ಸರಿ ಬಂದು ನಾ ಕೆಲಸ ಮಾಡಿ ಹೋಗ್ತೀನಿ ರೀ.
ಆಯ್ತಾಯ್ತು ಹೋಗ್ ಹೋಗ, ಆ ಗದ್ದಿಗೆ ನೀರ್ ಬಿಡು ಹೋಗ, ಹೋಗ್ ನೀರ್ ಒಬ್ಬ ಮಾಡ್ ಕೆಲಸ ಚಂದಲೆ.
ಆಯ್ತು ಹೇಳ್ರಿ, ಹೋಗ್ತೀನಿ ರೀ. ಹಾಂ ರೀ, ಮಾಡ್ತೀನಿ.
ಬರ್ಲಿ ಬರ್ಲ, ಅಲ್ಲಿ ಹೆಂಡತಿ ಕಾಯ ಮಾಡ್ಲತ್ತಾನೀಗ, ಇಲ್ಲಿ ಮನ್ಯಾಗ ಮಾಡೋರು ಯಾರು? ಅಲ್ಲಿ ಮಾಡಿದ್ರ ಸಲ್ಗಿ ಕೊಡಾತಿನಲ್ಲ ಮಾಡ್ಲತ್ತಾನಟ. ಬರ್ಲ.
ಟೈಮ್ ಒಂದು ಭಾಳ ಆಯಿತು. ಅವನು ಬೆಳಗನ ಮನ್ಯಾಗ ಮಾಡಬೇಕು, ಚಂತನ ಗೌಡ್ತಿಗೆ ಮಾಡಬೇಕು. ಅದ್ರಾಗ ನಂದೇ ನೋಡ್ಕೊತ ಕೂತಿರ್ತಾಳೆ ದಾರಿ. ಇವ ಮಗ ರಾಜ ಹೋತಾನ, ಟೈಮ್ ಸೀರಿ ಹೋತಾನ ಅವ ಮಗ. ಏನು ಚಡ ಹೇಳಿರ್ತಾನೋ ಏನು ಸುದ್ದಿ. ಹೋತೀನಿ ಏನು ಆತಾಳ ಆತಾಳ, ಹಚ್ಚದ್ರ ಹಚ್ಚೋಳಕ ಬಿಟ್ರೆ ಬಿಡೋಳಕ. ಈಗೇನು ನಾನು ಹೇಳ್ತೀನಿ ಅದಾಳ, ನಾ ಯಾಕೆ ಅಂದ್ಲಕ್ಕ ಹೋಲಿ. ನನಗೆ ಚಕ್ಲಿ ಕೊಟ್ಟದ್ದು ಹೆಂಗೆ ಮರಿಲಿ? ಗಂಡನ ತುಡ್ಗಿಲಿ ಡೆಬ್ಬಿ ಡೆಬ್ಬಿ ಚಕ್ಲಿ ಕೊಟ್ಟಾಳ. ಇಟ್ಟೆಲ್ಲ ತಿಂದು ಗೌಡ್ತಿಗೆ ಅನ್ಯಾಯ ಮಾಡ್ದಂಗೆ ಆತದ. ನಾ ನನಗೇನತ್ತಾಳ, ನನ್ನ ಮ್ಯಾಗ ಕಂಡ್ರಪಟ್ಟಿ ಜೀವ ಅದಾಳ. ಗೌಡ್ತಾರ ಏನ ಬರದ ಬಾಗಲನ್ನ ಖುಲ್ಲ ಇಟ್ಟಿರ್ತಾರ. ಬಡ ಬಡ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ನಾನು.
ರಾಮೇ ಬಂದಲ್ಲ ಕೆಲ್ಸಕ್ಕೆ, ಚಪ್ಪಲ್ ಹೊರಗದಾವಂದ್ರೆ ಬಾಗಿಲ ಹಾಕ್ಯಾರಂದ್ರೆ ಕೆಲಸ ನಡ್ಸ್ಯಾನ. ಕಂಡಾಪಟ್ಟಿ ಕೆಲಸ ಆಕತ್ರಿ ಆಮ್ಯಾಗು. ತೆಳಗಿಂದ ಮ್ಯಾಲೆ ಏರ್ಸ್ಬೇಕು, ಮ್ಯಾಲಿಂದ ತೆಳಗಿಳಿಸ್ಬೇಕು. ನಾ ಯಾಕೆ ಸುಮ್ಮನೆ ಬಾಗಿಲ ಬಡ್ದು ಅವ್ರನ್ನ ಡಿಸ್ಟರ್ಬ್ ಮಾಡಲಿ? ಶಿವಪೂಜೆ ಕಡ್ಡಿ ಬಿಟ್ಟಂಗೆ ಆಕತಿ. ಕೆಲಸ ಮುಗ್ಯಾನ ಹೊರಗೆ ಬರತ್ತಾರಲ್ಲ, ಎಲ್ಲ ಬರು ತೆಗ್ದೈತಿ ಇವತ್ತು. ಮನ್ಯಾಂದ ಮುಗ್ಯಾನ ಹೊಲ್ದಾಗ ಅಟ್ ಮಾಡ್ಸಿನಿ, ಬೇಷ್ ಆಕತಿ ಕೆಲಸ.
ಅಯ್ಯಪ್ಪ, ಏನು ಕೆಲಸ ಗೌಡ್ತಾರ?
ಇವತ್ತು ಮನ್ಸಿಗೆ ಗೊತ್ತ ನೋಡ್ರಿ ರಾಮೆ ನಿನ್ ಕೆಲಸ ನನಗ.
ಹ್ಯಾಂಗ್ರಿ ಗೌಡ್ತಾರ, ನೀವು ಎತ್ತೆತ್ತು ಕೊಟ್ರಿ, ನಾ ಮ್ಯಾಗ ನಿಂತಿದ್ನಿ, ಎತ್ತೆತ್ತು ಕೊಟ್ರಿ ಅಂತೇಳಿ ಜಲ್ದಿ ಮುಗಿದ ಕೆಲಸ. ಎಲ್ಲ ಕೆಲಸ ಮುಗಿಯೋ ಕೆಲಸ ಏನ್ರಿ ಅದು?
ಮತ್ ಅಂತ ಬಿರುಸ್ ಕೆಲ್ಸನೇ ಐತ್ಲ ಅದು.
ಅಯ್ಯಪ್ಪ, ಮನ್ಯಾಗ ಹೋಗಿ ನೆನ್ಸ್ಬೇಕ್ರಿ.
ನೀ ಯಾವಾಗ ಬಂದೆ?
ನಾನ ನಿಮ್ಮ ಸೌಂಡ್ ಬರತ್ತಿತ್ತ ಅವಾಗ ಬಂದನು. ಮತ್ತು ನಾ ಯಾಕೆ ನಿಮಗೆ ಶಿವಪೂಜೆ ಕಟ್ಟಿ ಬಿಟ್ಟಂಗೆ ಆಕತ್ತೈತಿ ಬಂದು ಇಲ್ಲೇ ಕೂತನ. ಏನು ಸಪ್ಪಳ ಬರ್ಲತ್ತಿತ್ತು ದಡಲ್ಲ ಪಡಲ್ಲ ಅಂತೇಳಿ ಇಲ್ಲೇ ಬಂದು ಕೂತನ.
ಏ ಅಂತ ಕೆಲ್ಸಾನೇ ಮಾಡಾತಿದ್ರಿ ಅವ ರಾಮ್ಯ ಒಳಗ.
ಚಲೋ ಮಾಡಿದಿಲ್ಲ ಅವೆಲ್ಲ ಸಾಮಾನು ಮ್ಯಾಲೆ ಏರ್ಸಿದ.
ಬಾರಿ ರೀ ಎಲ್ಲಾರಿ.
ಹಾಂ, ಮತ್ತೆ ಅದಕ್ಕೆ ಅವನ್ನ ನಂಬಿನು.
ಹಾ ಹಾ
ಹಾಂ, ಟವರ್ ಬಿಟ್ಟೈತೆ ನೋಡಿ ಅವಂಗೂ ಕೆಲಸ ಮಾಡಿ ಮಾಡಿ.
ಗೌಡ್ತಾರ ಅಲ್ಲಿಟ್ಟು ನೋಡ್ರಿ, ಹೊಲ್ದಾಗಿಟ್ಟು ಮಾಡಿ ಬರ್ನು. ನಾನು ಮನೆ ಕಡೆ ಹೋಗ್ಬೇಕ್ರಿ.
ಹಾಂ, ಏ ಕುರ್ಸಾಲೆ, ಈಗ ಇಟ್ಟು ರಗಡ್ ಮಾಡಿ ಇನ್ನು ಹೊಲ್ದಾಗಟ್ ಮಾಡು. ಈಗ ಗೌಡ್ ಥರ ನಡ್ರ ಕಡಟಲ್ಲಕತ್ತಿಲ್ಲ.
ಸಿಕ್ಕಾಪಟ್ಟಿ ದಣು ಆಗ್ಯದ್ರಿ ಗೌಡ್ರ, ನಿಮ್ಗೆ ಏನು ಗೊತ್ತಾಗ್ತದ?
ಅದಕ್ಕೆ ಗೊತ್ತಾಗೈತು ನನಗೆ ತಮ್ಮ, ನೀನು ಆದಟ್ಟು ಆರಾಮ್ ತಗೊಂಡು ಮಾಡ್ತಬಾ.
ಏನು ನನಗೆ ಕುತ್ರ ನಿತ್ರ ನನಗೆ ಆಗಿ ಬರೋದಿಲ್ರಿ.
ಒಡ್ಸ್
ಯಾಕಂದ್ರೆ ನನಗೆ ಕೊಡ್ತೀರಿ ನೀವು ಪಗಾರ.
ಏನು ಹಂಗನ್ನ ಮತ್ತೆ ನಡ್ಬಾರ್ಕ ಗೂಟ ಜಡಿ ಅವಕ್ಕ ಸಸ್ಪೆನ್ಸ್ ಇಟ್ಟು ಮಾತಾಡಬೇಡ.
ಏ ನಾ ಅಂತ ಮನುಷ್ಯ ಅಲ್ರಿ ಗೌಡ್ರ.
ಹಾಂ, ಏ ಈಗ ಬಂದನು ನಾವಟ್ ಮಾಡ್ತಾನು.
ಗೌಡ್ತಾರ ಬರ್ರಿ, ಅಲ್ಲಿಟ್ಟು ಹೋಗಿ ಬರ್ರಿ ಬರ್ರಿ. ಗೌಡ್ರ ನನಗೆ ಬಿರ್ಸದ್ ನೋಡ್ರಿ ಗೂಟ, ನೀವು ಇಟ್ಟೆ ಮಾತಾಡಿದ್ರಲ್ಲ,
ಏನು ಅದ
ಏನು ಗೂಟ ಇಟ್ಟೆ ಮಾತಾಡತ್ತೀರಿ?
ಹಂಗಲ್ಲೇ ಮಾತಿನ ಮುಂದೆ ಬರ್ತೈತಿ. ಮತ್ತು ಬರೇ ಗೌಡ್ ನಿನ್ನ ಜೋಡಿನ ಮಾಡ್ಯಾನ, ನಾ ಯಾವಾಗ ಮಾಡಲಿ?
ಹಿಂಗೇನ್ರಿ? ಏ ಮಾಡ್ರಿ, ನಮ್ದೇನು, ಏ ಮಾಡ್ರಿ ಮಾಡ್ರಿ.
ನಂದು ಹೊಟ್ಟೆ ತುಂಬಬೇಕಲ್ಲ, ಹಸು ಆಗೈತಿ. ಅದಕ್ಕೆ ನ್ಯಾಯ ಪಂಚಾಯತಿ ಮಾಡಿ ಬಂದು ಸಾಕಾಗೈತಿ.
ಹಾಂ ಗೌಡ್ತವ್ರ, ಅವ್ರಿಗೆ ಟಗಲ ಹಾಕಿ ಬರ್ರಿ, ನಾವು ಹೋಗೋಣ ಅಲ್ಲಿ.
ಹ್ಞೂ ನಡಿ, ಊಟ ಕೊಡು ನಡಿ.
ಹಾ ಬರ್ರಿ ಬರ್ರಿ ನಡ್ರಿ ನಡ್ರಿ.
ಹಿಂಗ್ಯಾಕೆ ಮಾಡ್ತೀನ ನಾನು?
ನೀವು ನಡ್ರಿ, ನಾ ಬರ್ತೀನಿ ನಡಿ ರಾಮ್ಯ.
ನೀ ಹೋಗು,
ನೀವು ಜಲ್ದಿ ಬರ್ರಿ.
ಹಾ ಬರ್ತೀನಿ ನಡಿ.
ಬರ್ತಾಳ ಹೋಗುಲೇ.
ಹಾಂ ಆಯ್ತು ಆಯ್ತು ರೀ.
ಏನ್ ನೀನ ಹಾಕಿ ಆದಂಗೆ ಮಾಡಾಕತ್ತಿಲ್ಲ?
ಏ ಅವ್ರು ಹೇಳ್ತಾರ್ರಿ ಚಂದಾಗಿ, ನೀವೇನು ದಿನ 108 ಪಂಚಾಯತಿ ಕೆಲ್ಸಕ್ಕೆ ಹೋಗೋರು ಪಾಪ ಅವ್ರು ನಿಂತು ಮಾಡಿಸ್ಕೋತಾರ.
ಹಾ, ಅದನ್ನ ಕೇಳ. ಹಾ, ಅದಕ್ಕ ಮತ್ತ
ನಡೀತಿರ ಹಿಂಗೆ ಅಡ್ಡತ್ತಿರ ಮಾತಾಡೋರು ಆಗಿ ಬರಲ್ಲ ನೋಡ್ರಿ.
ಏ ನಿನ್ನ ಮೇಲೆ ಯಾವಾಗ ಅಡ್ಡ ತಿಡ್ಡ ಮಾತಾಡಿನು?
ಮತ್ತೆ ಹಿಂಗೆ ಹೇಳ್ರಿ ಗೌಡ್ರ.
ಹಾ ಹೋಗ, ಹಿಂದ್ಗಡೆ ಬರ್ತಾಳು ಮಾಡಾಕತ್ತಿ ಹೋಗು.
ಗೌಡ್ತಾರ ಜಲ್ದಿ ಬರ್ರಿ ಅಲ್ಲಿ,
ಹಾ ಬರ್ತಾಳ.
ಹಾ ಬರ್ತೀನಿ ಬರ್ತೀನಿ.
ಆ ಗಿಡ ತೆಳಗೆ ಇರ್ತೀನಿ ನೋಡ್ರಿ.
ಹಾ ಹಾ ಬರ್ರಿ, ಹಾ ಕೊಡ್ತೀನಿ ಬರ್ರಿ. ಹೊಲ್ದಾಂದ ಯಾಕ ನೋಡ್ಲಿ, ಮನ್ಯಾಂದ ಯಾಕ ನೋಡ್ಲಿ, ಹಾಕೊಂದಿಲ್ಲ ಬರಲ್ಲ ನಿಮಗ?
ಹೊಲ್ದೊಂದು ಕಡೆ ನೋಡ್ಲಿ, ಮನ್ಯಾಂದ ಯಾವ ಕಡೆ ನೋಡ್ಲಿ, ಮತ್ತೆ ಅದು ಎದಕ್ಕೆ ಕೆಟ್ಟೈತೆ ಅವನ ಆಳನ.
ಹಾ ಅವನಿಗೆಲ್ಲ ಹೇಳ್ಬೇಕಾತಿತ್, ನಾ ನಿಂತು ಮಾಡಿಸ್ಬೇಕಾತೈತಿ.
ಊಟ ನಿತ್ ಮಾಡಿಸ್ಲಿ ಗೊತ್ತೈತೆ ನನಗೆ, ನಾನ ಹಾಕೊಂತಿಲ್ಲ ಊಟನು.
ಅಲ್ಲಿ ಹಾಕೊಂತಿಲ್ಲಕ ಏನಾತೈತಿ? ಕೈ ಇಲ್ಲ
ಹಾಕೊಂಡು ತಿನ್ಬೇಕಂತ ಕರೆ ತಾಟ್ ಸಿಗಂಗಿಲ್ಲ ನನಗೆ.
ತಾಟ್ ಮನಾರು ಹೊಟ್ಟೆ ಅವಲ್ಲ ಅಲ್ಲಿ ಮಾನ್ಯಾಗ.
ಹಾ, ತಾಟ್ ಹುಡ್ಕಾಡಿ ಕೊಟ್ರೆ ನಾ ಅದ್ರಾಗ ಹಾಕ್ತನು, ಹಾಕೊಂತಿತ್ತನು.
ಬಾ ಬಾ ಹಾಕಿ ಕೊಡ್ತೇನ.
ಅಡಿ ಚರಿಗೆ ಎಲ್ಲಿದಾವ?
ಆಯ್ತು ಬಾ ಚರಿಗಿನ ಹಾಕ್ಯಾರ ಕೊಟ್ಟಿನಿ, ತಿಂದರ ತಿಲ್ಲಿ, ಇಲ್ಲಿಕಂದ್ರ ಬಿಟ್ಟರ ಬಿಡ್ಲಿ. ನಾರ ಹೊಲದ ಕಡೆ ಹೋಗ್ಬರ್ತೀನಿ. ಅವನಿಗಂತ್ರ ಬಿಟ್ಟಿರೋದಾಗಲ್ಲ, ಯಾಕಂದ್ರ ಮುಂದೆ ನಿಂತು ಮಾಡಿಸ್ಬೇಕ ನಾ ಕೆಲಸ. ಇವೇನ್ ಒಂದು ಇದ್ದಿದ್ದೇ ಇರ್ತೈತಿ, ಈಗ ಮತ್ತೆ ಇಟ್ಟೈತಿ, ಮತ್ತೆ ಏನು ಹೊಡ್ಕೊಂಡ್ ಬರ್ತೈತಿ ನೋಡು. ಅಲ್ಲಿ ಹೊಲದ ಕಡೆ ಹೋಗ್ಬರ್ತೀನಿ ನಾನೇ.
ಏನು ಮಾಡಿದ್ವಿ?
ಬರಪ್ಪ, ಏನು ಯಾವಾಗ ಬರ್ದು, ಏನು ಸುದ್ದಿ?
ಏನು ನಾ ಮಾಡಿದ್ರೇನು ಬಿಟ್ರೇನು, ಗೌಡ್ತಿ ನಾನು ಮ್ಯಾಗ ಕಂಡ್ರಾಪಟ್ಟಿ ಜೀವಾಳ. ದುಡಿದ್ರು ಬತ್ತು, ದುಡ್ಲಿಕ್ಕೂ ಬತ್ತು, ಪಗಾರ ಅಂತೂ ಆರಾಮ್ ಸರಿ ಮನೆಗೆ ಹೋಗ್ತದ. ಈಗ ಮನ್ಯಾಗ ಮಾಡೇ ಬಂದ ಸಿಕ್ಕಾಪಟ್ಟಿ ಸಾಮಾನಿದ್ದು ಮ್ಯಾಗ ಏರಿಸಿ ಗೌಡ್ತಿ ನಾ ಕೂಡಿ ಮ್ಯಾಗ ಏರಿಸಿದೆವು. ಅಟ್ರದಾಗ ಗೌಡ ಬತ್ತಪ್ಪ. ಗೌಡ ಬರ್ನ, ಗೌಡ ಮನೆಗೆ ಬರ್ನ, ಈ ಕಡೆ ಬಂದು ನೋಡು. ಮಾಡು ಮಾಡು, ಅಲ್ಲಿ ಗದ್ದೆಗೆ ನೀರು ಉಣಿಸ್ದೆ.
ಕುಣಿಸೀನಿ.
ನಾವು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಭಾಳ ಹೈರಾಣಾಗೀನಿ
ಏನಪ್ಪ ನೀನೇ ಮಾಲಕದಂಗಿದೆಯಲ್ಲ ಈಗ, ಬೇರೆ ಲಗ್ನ ಬೇರೆ ಆಗಿ 2 ತಿಂಗಳಾಯ್ತು ಈಗ, ಮಸ್ತ್ ಆರಾಮದಿ ಈಗ. ನಾ ಗದ್ದಿಗೆ ನೀರು ಬಿಟ್ಟು ಬನ್ನಿ, ಮತ್ತೆ ತಿರ್ಗಾಸಿದು ಎಲ್ಲ ಅಗತಿ ಮಾಡಕತ್ತೀನಿ.
ನೋಡಪ್ಪ. ಮಾಡಿ ಮಾಡಿ ನಾ ಏನು ಕೂತೀನಿ, ಸಿಕ್ಕಾಪಟ್ಟಿ ಮನ್ಯಾಗ ಕೆಲಸ ಇತ್ತು.
ಹಾಂ, ಏನು ಟೈಮ್ ಎಟ್ಟಾಗ್ಯದ ಆಗ ಗೌಡ್ತಾರ ನೀರು ಉಣ್ಸಂದ್ರೆ 1 ಎಕರೆ ನೀರು ಉಣಿಸಿ ಬನ್ನಿ ಈಗ.
ಉಣ್ಸೋಲಕಪ್ಪ, ನನಗೆ ರಗಡಾಗ್ಯದ, ಒಂದು ತಾಸು ರೆಸ್ಟ್ ಮಾಡ್ತೀನಿ.
ಆಯ್ತು ಆಯ್ತು, ನೀನು ಯಾರು ಹೇಳೋರು ಇಲ್ಲ, ಗೌಡ್ರು ನಿನ್ನ ಕೈಯಾಗ, ಗೌಡ್ತಾರ ನಿನ್ನ ಕೈಯಾಗ. ಮತ್ತು ನಾವಂತ್ರ ಮಾಡಿ ನಾವು
ಅಲ್ಲೋ ನಾನು ದುಡಿತೀನಿ, ಹಂಗೆ ನಿಯತ್ತಾಗಿ ದುಡಿತೀನಿ ಅಂತೇಳಿ ಇಟ್ಕೋತಾರೆ ನನಗೆ.
ನಾವು ಮಾಡ್ತೇವೆ.
ನಿಯತ್ತಂದ್ರೆ ಮಗನ ಟೈಮ್ ಸರಿ ಬರ್ತಿ, ಟೈಮ್ ಸರಿ ಹೋತಿ. ನಾವು ಹಂಗಲ್ಲ, ಟೈಮ್ ನೋಡೋರಲ್ಲ ನಾವು. ನೀ ಇಂಥದ್ದು ಮಾಡು ಅಂದ್ರೆ ಅಂಥದ್ದು ಮಾಡೇ ಬರ್ತೀನಿ ನಾ.
ಹಾಂ ಹಾಂ, ಆಯ್ತು ಆಯ್ತು, ನಡೀತದ.
ಅದಕ್ಕೆ ನಮಗೆ ನಂಬ್ತಾರೆ ಮಕ್ಕಳೇ. ನೀವು ಟೈಮ್ ನೋಡೋರು ಟೈಮ್
ಹಾಂ ಹಾಂ, ಆಯ್ತು, ಆ ಕಡೆ ಮಾಡಿ ಏನ್ರಿ
ಏನು ಮಾಡ್ತೀವೋ, ನನಗೆ ರಗಡಾಗ್ಯದ ಈಗ.
ಏನು ಮಾಡ್ತಿ ನೋಡಿ, ಗೌಡ್ತಾರ ಏನು ಹೇಳ್ಯಾರ ನೋಡಿ, ಏನು ಮಾಡ್ತಿ ಮಾಡು.
ಬಂದಾಗ ನಡಿ ಅಂದಾರ, ಇಲ್ಲೇ ಒಂದು ಸ್ವಲ್ಪ ಏನೋ ಆದತ್ತ ಅದಿಟ್ಟು ಮಾಡ್ತೇವ.
ಹ್ಞೂ ಹ್ಞೂ ಹಾಂ, ಆಯ್ತು ಆಯ್ತು,
ಬಂದ್ರೆ ಏನು ಗೌಡ್ತೇವ್ರು,
ಮಾಡಿ ಊಟ ಟೈಮ್ ಆಗ್ಯದೇನು
ಇಲ್ಲೇನು ಊಟದ ಟೈಮ್ ಆಗ್ತದ. ಬಂದ್ರೆ ಈ ಗೌಡ್ತವ್ರು ಬಂದ್ರೆ ಮಾಡ್ಮಗನ
ಮಾಡ್ತೀನಪ್ಪ, ನಾನು ದಗದ ಮಾಡೋದಿಲ್ಲ. ಏನು ಆಮೆ ಬರನೇ ಮನ್ಯಾಗ ಹೋತಿ, ಮತ್ತು ನನಗೆ ಏನು ದಗದಾನ ಹೇಳಲ್ಲ. ಮನ್ಯಾಗ ಬರೇ ಗದ್ದಿಗೆ ಹೊಲಕ್ಕೆ ಹೋಗತ್ತಾರ ಇಲ್ಲಿ.
ಮಗನ ನಿಯತದಿಂದ ಮಾಡ್ತೇವೆ ನಾವು.
ಹಾಂ,
ಕೈಯ ಬಾಯಿ ಖರೆ ಇರಬೇಕು.
ನಾನು ತುಡುಗು ಮಾಡ್ತೀನಿ
ಏ ಅವ್ರು ತಿಳಿದಿರಂದ್ರೆ ನಾನು ತಿಳ್ಕೊ ಹೇಳ
ಹ್ಯಾಂಗು ಬಿರ್ಸಾಯ್ತಲ್ಲ, ನಿನ್ಕ ಮೊದಲು ದಗದ ಮಾಡಕತ್ತೀನ.
ಮಾಡೋಲ್ಯಾಕ ಮನುಷ್ಯನ ಮ್ಯಾಗ ಕಾಣದು.
ಹಾಂ, ಅಂದ್ರೆ ನಿನ್ನ ಮ್ಯಾಗೆ ವಿಶ್ವಾಸ ಭಾಳ ನನಗಾಯ್ತು ಗೌಡ್ತಾರದು.
ಏ ಹಂಗೆ ಇಟ್ಕೊಂಡಿನ ಓನ.
ಇರ್ಲಿ ಇರ್ಲಿ ಹೇಳಪ್ಪ,
ಮತ್ತು ನಿಂದು ಹೆಂಗೆ ನಡ್ದ ಬಸ್ತಾನಿ?
ಮತ್ತೇನಿಲ್ಲ. ಏನು ಬಸ್ತಾನೆ ಆರಾಮದೀನಿ, ಮತ್ತೇನೇನಿಲ್ಲ.
ಮೊನ್ನೆ ಎಲ್ಲಿ ಆಲಮಿನ ಬಲ್ಲಿ ಇದ್ದಲ್ಲ,
ಹಲ್ಲೊಂದು ಹೊಡ್ತಾಗಿತ್ತು, ಹಲ್ಲಿನ ದವಾಖಾನೆ ಹೋಗಿದ್ನೆ ಆಲಮಿನ ಕಡೆ.
ಹೆಂಗ ನಾ ಅಲ್ಲಿ ನಿಂತಿದ್ದೆ, ಹೊಂಟಿದ್ದೆಪ್ಪ ಅವಸರ್ಲೆ, ಗಲ್ಲ ಪಲ್ಲ ಉಬ್ಬಿದ್ದು.
ಹಾಂ, ಮತ್ತೆ ಹಾಂ ಹಾಂ ಹಾಂ, ಮತ್ತು ಮಾತಾಡ್ಸ್ಬೇಕಿಲ್ಲ.
ಏ ನಂಗೆ ಮಂದಿಗೆ ಮಾತಾಡ್ಸಲ್ಲಪ್ಪ.
ಹಾಂ, ಮತ್ತು ನಮ್ಮದು ಡಾಕ್ಟರ್ ಟೈಮ್ ಹಾಕದ, ನಾ ಬರ್ತೀನಿ.
ನಡ್ಲೇನ ಗೌಡ್ತವ್ರು ಒಂದು ಬರ್ತಾರೆ ಈಗ.
ಹಾಂ, ಆಯ್ತು ಆಯ್ತು.
ಏ ರಾಜು, ರಾಮೇಲ್ ಹೋಗ್ಯಾನ?
ಬರ್ರಿ ಗೌಡ್ತಾರ, ಅವ ಎಲ್ಲಿ ಆ ಕಡೆ ಹೋಗ್ಯಾನ್ರಿ? ಆ ಮನ್ಯಾಗ ಏನೋ ದಗದ ಮಾಡ್ಯಾನ್ರಿ, ದಣದಂತ್ರಿ, ಆ ಕಡೆ ಹೋಗ್ಯಾನ್ರಿ. ಅವೇನು ಬರೀ ಹೆಂಡ್ತಿದ್ ಹೇಳ್ತಾನ್ರಿಪ್ಪ.
ಹೆಂಡ್ತಿದ್ ಹೇಳತ್ತಿದ?
ಹ್ಞೂ ರೀ.
ಏನ್ ಕೆಲ್ಸ ಮಾಡತಾನೇನ್? ಬರೇ ಹೆಂಡ್ತಿದ್ ಹೇಳ್ಕೊತೆ ಕೂತಾನ.
ಯಾರಿಕೊಂಡ್ರಿ ಏನೋ ನಾನು ಹೆಂಡ್ತಿ ಹಂಗ ಹಿಂಗ ಏನೋ ಬರೀ ಇದು ಹೇಳ್ತಾನ್ರಿ. ಅಲ್ಲಿ ಹೋಗ್ಯಾನ್ರಿ ಆ ಕಡೆ.
ಹೋಗ್ಯಾನೇನ?
ಹಾಂ ರೀ, ಮಾಡ್ತೀನಿ ಹೇಳ್ರಿ.
ಆಯ್ತು, ನೀ ಮಾಡು ಕೆಲಸ ಮಾಡು. ಜರ ಕೆಲಸ ಐತೆ, ಅವನ ಕಡೆ ಹೋಗಿ ಬರ್ತೀನಿ ನಾನು.
ಹೋಗಿ ಹೋಗಿ ಬರ್ರಿ, ಹೋಗಿ ಬರ್ರಿ. ಹಾಂ, ದಿವಸ ಅಲ್ಲೇ ಹೋತಾಳಕಿ, ಏನು ನಡ್ದಿರ್ಬೇಕು ಇವ್ರು ಇಬ್ಬರದು?
ರಮ್ಯಾ,
ಓರೆ
ಏನ್ ಹಿಡ್ಕೊತ ನಿಂತಿ ಹೆಂಗ್ ಹಿಡ್ದಾಗ?
ಇಲ್ಲಿ ಕಾಯಿನೇ ಕಮ್ಮ ಆಲತ್ತವ್ರಿ ಗಿಡದಾಗ.
ಯಾರು ಹಿಡ್ಕೊಂಡ್ ಹೊಂಟ್ರ ನೋಡು ಮತ್ತೆ.
ಯಾರು ಯಾರಿಕೊಂಡ್ರೆ ದಂಡಿಗೆ ಬೇರೆ ಆತದ.
ಹಾಂ, ಹಿಂಗೆ ನಡ್ದದ ನಿಮ್ಮ ಕೆಲಸ. ಗೌಡ್ರು ಬರ್ಲಿ ಹೇಳ್ತೀನಿ.
ರಾಮ್ಯ ಎಲ್ಲಿ ಹೋದವ ರಾಮ್ಯ? ಇದ್ದ ಕಸ ಇದ್ದಂಗೈತಿ, ಎಲ್ರಿ ಕೆಲಸ ಮಾಡತ್ತೆ ನೀವು? ಈ ಕಡೆ ಹೋದ್ರಿ ಈ ಕಡೆ ಇಲ್ಲಿ. ಏ ಹಿಂಗ್ಯಾಕೆ ರಾಜ, ಏನಾತ?
ಬಂದ್ರಿ ಗೌಡ್ರ? ಏನು ಇಲ್ರಿ, ಕೆಲಸ ನಡ್ದದ್ರಿ ಇಲ್ಲಿ ಗೌಡ್ತಿರ್ದು ರಾಮ್ಯಾಂದ್ರಿ. ಹ್ಞೂ ರೀ, ಮನಗಂಡ್ ಮಾಡತ್ತಾರಿ ಕೆಲಸ. ನೋಡಿ ಹೋರಿ ಆದ್ರ ನೀವು.
ಗೌಡ್ತಿದು ರಾಮ್ಯಂದು ಮನೇನ ಕೆಲಸ ಇಬ್ರು ಕೂಡ ಮಾಡತ್ತಾರ?
ಹ್ಞೂ ರೀ, ಹ್ಞೂ ರೀ, ಕೆಲಸ ಮಾಡತ್ತಾರ್ರಿ.
ಏ ಗೌಡ್ತಿಗೆ ತಗದ ಹಾಕ್ಬಾರ್ದು ಹೇಳಿನಿಲ್ಲ,
ಏ ಯಾರಿಗೂ ನನಗೇನು ಗೊತ್ತಿಲ್ಲ ರೀ, ನೋಡಿ ಬಂದು ನೀವು ನೋಡ್ರಿ ಕಣ್ಣಾರೆ.
ಕೆಲಸ ಮಾಡತ್ತಾರ?
ಹ್ಞೂ ನೋಡ್ರಿ, ಅದೇನು.
ನಾ ನೋಡ್ತೇನೆ ಸರಿ, ಇದ್ದ ಕಸ ಇದ್ದಂಗೈತಿ ಹ್ಯಾಂಗ ರೇ
ಹಾಂ ನೋಡ್ರಿ, ಹೋರಿ ನೀವು.
ರಾಮ್ಯ? ಏ ರಮ್ಯಾ, ರಾಮ್ಯ
ಇದು ಏನದಲ್ರಿ,
ಹಾ
ಎಲ್ಲಿದಾನು?
ಇವು ಹೂ ಆತಾವ್ರಿ ಇಲ್ಲಿ.
ಹಾ
ಇವು ಹೂ ಆಗಾನ ಉದುರ್ತಾವ.
ಕಂಡಪ್ತಿ ಕೆಲಸ.
ಇಲ್ಲಿ ಮ್ಯಾಲ ಅದ ನೋಡ್ರಿ, ಇದನ್ನು ಹಂಗೆ ನೋಡ್ರಿ ಸೇಮ್.
ಹಾ ಹಾ
ಇವು ಕಾಯಿ ಆತಾವಲ್ರಿ, ಗಾಳಿ ಬಿಡ್ತಂದ್ರಿ ಪಟ್ನ ಕೆಳಗೆ ಬಿದ್ದು ಬಿಡ್ತಾವ್ರಿ.
ಮತ್ತ ಅದು
ಹಾಂ, ಇದನ್ನು ಹಂಗೆ ನೋಡ್ರಿ. ಇದೇನದಲ್ರಿ, ಇದನ್ನು ಹಂಗೆ ರೀ.
ಅಲಾ ಲಾ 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 ಲಾ, ಓ ಹೋ ಹೋ ಹೋ, ಹೇಳ್ರಿ ರಾಮಣ್ಣ ಸಾವ್ಕಾರ.
ಗೌಡ್ರು ಬಂದ್ರು ನೋಡ್ರಿ. ಇಲ್ರಿ ಗೌಡ್ರ,
ಗೌಡ್ತಿಗಿ ಹೂವ ಕಾಯಿ ತೋರ್ಸಾತಿ,
ನಾ ದಿನ ಹಿಂಗೆ ತೋರಿಸ್ತೇನೆ ರೀ ಅವರಿಗೆ.
ಹಿಂಗ ಹಿಂಗ ಮುಂಡಿ ಮೇಲೆ ಕೈ ಇಟ್ಟು ಹಿಂಗ.
ಕೈ ಇಟ್ಟಿನ್ರಿ ಗೌಡ್ತಾರ.
ಇಲ್ಲ ತಗೋ, ತಗೊಂಡು ಹೋಗ.
ಇಲ್ರಿ
ಏ ಏ ಗೌಡ್ತಿ ಹೆಗಲ ಮೇಲೆ ಕೈ ಇಟ್ಟು ಹೂವ ಕಾಯಿ ತೋರ್ಸಾತಿಯ?
ಇಲ್ರಿ ಗೌಡ್ತಾರ, ನೀವು ಹೇಳ್ರಿ.
ಏ ಕಾಯಿ ಆಗಿ ತೋರ್ಸ್ಲತ್ತಿದವ.
ಏ ನಿಮ್ಮ ಮೌನ ಕಾಯಿ ಆದತ್ತು ತೋರ್ಸು ಮೋತಾಕಿನ. ಕಾಯಿ ಈಗ ಹಾಕವನ ಆಗ ಹೋಗ್ಯಾವ, ದಿನ ಹಿಂಗ ತೋರಿಸ್ತಾನತ್ತ. ನೀನು ಜರ್ಸಿ ಹಾಕ್ಲಿಕತ್ತ ಹಂಗ ನಿಂದ್ರಲಾತಿ.
ಮುಂಡಿ ಮೇಲೆ ಕೈ ಹಾಕಿದ ರಾಮನ್?
ಏ ಭಾಳ ಮನುಷ್ಯ ಕೈ ಮುಂಡಿ ಮೇಲೆ ಇರ್ತಾನಂದ್ರ ನಿಮ್ಮ ಅವನು ನಿನ್ನ ನಿನ್ನ ನಿನ್ನ
ಏನ ಅಂತ
ಏ
ನಿನ್ನ.
ನಾ ಕೈ ಹಾಕಿ ನಿಮಗೆ ಮುಟ್ಟಿನಾರ ಮುಟ್ಟಿನ್ರಿ ನಾ.
ಏ ನೀ ಯಾಕೆ ಬಿಡ್ತೀಪ? ಕೈ ಎಟ್ಟ ಹಾಕಿ ಯಾಕೆ ಬಡ್ಕೋತ ಹಾಕಿ
ಇಲ್ರಿ ಗೌಡ್ರ, ನಾ ಹಿಂಗೆ ತೋರಿಸ್ಲತ್ತಿದ್ದೀನಿ ರೀ.
ಹೆಂಗ?
ಗೌಡ್ತಾರ ಇಲ್ಲಿ ನಿಮ್ಗ ತೋರಿಸ್ತೇನೆ ರೀ.
ನನಗೆ ಹಾಕು, ನನಗೆ ಹಾಕಿ ತೋರ್ಸ. ಹಾ ಮತ್ತ
ಹಿಂಗಾಗಿ ಇಲ್ಲಿ ಆತಾವ ನೋಡ್ರಿ, ಹಿಂಗೆ ಮುಟ್ಟಿನ್ರಿ ನಿಮ್ಗೆ.
ಗೌಡನ ಹೆಗಲ ಕೈ ಹಾಕ್ತ ನಾವು ನೀನು.
ಏ ಅವನಿಗೆ ಹೊಡ್ಯಾತಿ? ಅವನೇನ್ ತಪ್ಪೈತೆ?
ಹಾ ನಿನ್ನ ಅವನೇ ತಪ್ಪೈತೆ ನೋಡಿನ, ಕಣ್ಣು ಮುಟ್ಟ ನೋಡಿನ ಗೌರಿ, ಕಣ್ಣು ಮುಟ್ಟ ನೋಡಿನ.
ಏನ್ ಕಣ್ಮುಟ್ಟ ನೋಡಿ?
ಕಾಯಿ ತೋರ್ಸಾತಿತ್ಲ, ಕಾಯಿ ಹೂವ.
ಅದಕ್ಕೇನಾತೆ ತೋರಿಸ್ಲಿ ನೀ ಅಂತರ ತೋರ್ಸೋದಿಲ್ಲ, ಅವರೇ ತೋರ್ಸ್ಲಿ ಬಿಡು.
ನೋಡ ಅವಂದ.
ಏನ್ರಿ ಗೌಡ್ರ, ಏನ್ ತಪ್ಪು ತಿಳ್ತೀರಿ ನೀವು? ಗೌಡ್ತವ್ರ ತಪ್ಪು ತಿಳ್ಕೊಂಡಿರ. ಏನ್ ಕತ್ತಿ ಹಂಗ ಮಾತಾಡ್ತಿರಲ್ಲ ಬರ್ತಾ ಬರ್ತಾ. ಏನ್ ನಾವು ದುಡೋರ್ ಅಂದ್ರೆ ಕಿಮ್ಮತ್ತಿಲ್ಲ ನಿಮಗ? ಓ ಗೌಡ್ತಾರ ಹೇಳ್ರಿ ನೀವು ಜರ ತಿಳಿಸಿ.
ಹಾ ಹೇಳ ಹೇಳ.
ಹಾ
ಗೌಡ್ತಿ ಗೌಡಗತಿ ನನಗೂ ಬುದ್ಧಿ ಹೇಳಂಗಲ್ಲ ಮಗನ ನೀ.
ಬುದ್ಧಿ ಅಲ್ರಿ ಗೌಡ್ರ, ಕೇಳ್ರಿ.
ರಾಮ್ಯಾ, ನೀ ನಮ್ಮವ ನಮ್ಮ ಮನುಷ್ಯ ಒಳ್ಳೆವಂತ ತಿಳ್ಕೊಂಡಿನೇ ಇಡ್ದನ.
ನಾ ಹಂಗಾದ್ರೆ ಹೋಗ್ತೀನಿ ನೋಡ್ರಿ.
ಏ ನೀ ಹೋಗಬೇಡ ರಾಮ್ಯ, ನಿನ್ ಬಿಟ್ಟು ಇರೋದಾಗೋದಿಲ್ಲ ನನಗ.
ಏ ಹೋಗ್ಬೇಡಪ್ಪ, ಹೋಗ್ಬೇಡ, ಅವ್ನು ಬಿಡಬೇಡ, ಅವ್ನು ತಗೊಂಡು ಮನ್ಯಾಗ ಹೋಗ. ಬೇಡ ಸ್ವಾಂಡ ಹೆಂಗ ಒಂದ್.
ಏ ಗಪ್ಪ, ಅವನ ಅಷ್ಟ್ ಚಲೋ ಕೆಲಸ ಮಾಡೋ ಎಲ್ಲಿ ಸಿಗೋದಿಲ್ಲ.
ಏ ನಿನ್ನ ಅವನ ಏನ್ ಚಲೋ ಕೆಲಸ ಮಾಡಿ ಏನ್ ಮಾಡ್ಯಾನ?
ಕೆಲಸ ಮಾಡ್ತಾನ ಮನೆಯಂದ.
ಮನ್ಯಾಗ ಕೆಲಸ ಮಾಡಾಕತ್ತಿಲ್ಲ ನನ್ನ ಕಡದ ಗೌರಿ.
ಹಾ
ಅವ ಮುಂಡಿ ಮೇಲೆ ಹಿಡಿದು ಮುಂಡಿ ಮೇಲೆ ಕೆಲಸ ಮಾಡತ್ತೇನ. ಹಾ
ಏ ನೀವು ತಪ್ಪು ತಿಳ್ಕೊ, ನಾವು ಹೆಣ್ಮಕ್ಳಿಗೆ ಯಾವ ದೃಷ್ಟಿದಿಂದ ನೋಡ್ಬೇಕು ಆ ದೃಷ್ಟಿದಿಂದ ನೋಡ್ತೀನಿ ನಾ.
ಓಹೋ ಹೋ,
ನೀವೇನ್ ತಪ್ಪು ತಿಳಿದ್ರೆ ನಾ ಏನ್ ಮಾಡ್ಬೇಕ್ರಿ?
ಅಂದ್ರ ಎಲ್ಲಿ?
ನಾ ಇರುವತ್ತೀರಿ ಸಾಯತ್ತೀರಿ, ನಾ ಗಿಡಕ್ಕೆ ಕೂರ್ಲ ಹಾಕೋತೀನಿ. ಹಿಂಗ ಹೆಂಗ್ ಮಾತಾಡ್ರೆ ಹೆಂಗ್ರಿ ಗೌಡ್ರ? ದುಡೋರ್ ಅಂದ್ರೆ ಕಿಮ್ಮತ್ತಿಲ್ಲ ನಿಮಗ?
ಹೌದೌದು, ಮಾತಾಡ ಮಾತಾಡ. ಉರ್ಲ್ಯಾಕ ಹಾಕೋತಿ?
ಮತ್ತೆ ಹಿಂಗ ನಿಮಿತ್ತ ಹೊರ್ಸಂದ್ರ ಏನ್ ಮಾಡ್ರ
ಹ್ಞೂ
ಯವ್ವಾ,
ಗೌಡ್ತವ್ರ? ನಾ ಏನ್ ಹಂಗದಿನ ಅಂತ ಗೊತ್ತದ್ರಿ.
ಅಲ್ಲಪ್ಪ, ನೀನ ತುಡುಗಲ್ಲ ಅಂದ್ರೆ ಕುಂಬಳಕಾಯಿ ತುಡುಗತ್ತ, ನೀ ಯಾಕೆ ಡುಬ್ಬ ಮುಟ್ಕೋತಿ?
ನೀ ಉರ್ಲ ಹಾಕೋಬೇಡ
ಮತ್ತೆ ಏನ್ ಮಾತಾಡ್ತೀರಿ ಗೌಡ್ರ? ನೀವು ಬಾಯಿಗೆ ಬಂದಂಗ ಮಾತಾಡತ್ತೀರಿ.
ಹ್ಞೂ
ಪಾಪ ಬಾಯಿ ಸತ್ ಗೌಡ್ತಿ ಅದ.
ಗಪ್ಪ, ಉರ್ಲ ಹಾಕೋತೀನಲ್ಲ ತನ. ರಾಮು ನೀ ಉರ್ಲ ಹಾಕೋಬೇಡ ರಾಮು, ನಿನಗ ಏನಾರ ಆಯ್ತಂದ್ರ ಮತ್ ಕೆಲಸ ಯಾರು ಮಾಡೋರ್ ನಮ್ದ?
ಹ್ಞೂ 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 ಒಂದು ಕೆಲಸ ಮಾಡ, ರಾಮು ಊರ್ಲ್ ಹಾಕೋದು ಬೇಡ, ಅವ್ನು ಎತ್ತಿ ಬಗಲಾಗ ತಗೊಂಡು ಒಳಗೆ ಹೋಗು.
ಹ್ಮ್ ಹಂಗ್ಯಾಂಗ್ ಬಗ್ಲಾಕ್ ತಗೋತಾರ?
ಮತ್ ನೀನ್ ನವ್ನ ಮತ್ತೆ ಇಲ್ಲಿಗೆ ದೇವಿಣಂತ ಗಾಂಡ ನಿತ್ತನು ನನ್ನ ಮನ್ಯಾಗ ದುಡಿದು ನನಗ ಮೋಸ ಮೋಸ ಮಾಡಂಗಾದಿಲ್ಲ, ನೀ ಮೋಸ ಮಾಡಂಗ ನೀನು. ಏಯ್ ನಡಿ, ನೀ ಮೊದಲ ಮನೆಗೆ ನಡಿ. ಈ ಮೊಮ್ಮಗ ಏನ್ ಮಾಡ್ಯಾನ ನನಗೆಲ್ಲ ಕಣ್ಣಾರೆ ನೋಡಿನ. ರಾಜ ಬಂದು ಹೇಳಿದಾಗ ಗೊತ್ತಾತ ನೀವ್ ಏನ್ ಕೆಲಸ ಮಾಡತ್ತೀರ. ಬಾ, ಏನ್ ಬರೋದಿಲ್ಲ.
ನಾ ಬರೋದಿಲ್ಲ, ಅವ ರಾಮೇ ಬರುತ್ತ, ನಾ ಬರೋದಿಲ್ಲ ಮನೆಗೆ.
ಏ ನಾ ಸ್ವಂತ ಗಂಡನ ಬಿಟ್ಟು ರಾಮ್ ಏನು ಮರ ಮುಡಿ ಮಾಡಿ ನನ್ನ ಹೆಂಡತಿಗೆ ಕೆಲಸ.
ಏನೂ ಇಲ್ರಿ, ಹಂಗ ಕೆಲಸ ಮಾಡಿನ.
ಒಂದು ಕೈಯಾಗ ಕುರಿಪಿಲ್ಲ, ಒಂದು ಸನಿಕಿಲ್ಲ, ಒಂದು ಕುಡ್ಗೋಲಿಲ್ಲ, ಒಂದು ಕುರಿಪಿಲ್ಲ.
ಹ್ಞೂ ರೀ
ಇದು ಇದು ಕಟ್ಟಿಗೆ ಇತ್ತ.
ಆ ಕಟ್ಟಿಗೆಲೇನೆ ಮಾಡತ್ತಿದ್ದಾನೆ.
ಹಾ ಕೆಲಸ ಮಾಡ
ಆ ಕೆದರ್ ತೆಗಿಲತ್ತಿದ್ದನು, ಬರಲ್ದಾಗಿತ್ತೇನ ಅದ. ಬಾರ್ವ ನಿನ್ನ ಅವನು.
ರಾಮು.
ಗೌಡ್ರ, ಅಲ್ರಿ ನಾ ಏನು ತಪ್ಪು ಮಾಡೇನ್ರಿ? ನಿಯತ್ತ ಕೆಲಸ ಮಾಡೇನ್ರಿ. ಏನು ಹೇಳ್ತಾರ ಅದು ಕೆಲಸ ಮಾಡೀನಿ. ನನ್ನ ಹೆಂಡ್ತಿ ಮಾತು ಕೇಳಿದ್ರು ಮನ್ಯಾಗ ಅಷ್ಟು ಕೆಲಸ ಮಾಡೀನಿ ಇಲ್ಲಿ. ಆದ್ರೆ ನನ್ನ ಮ್ಯಾಗ ತಪ್ಪು ತಿಳ್ಕೊಂಡಿರಲ್ಲ. ಆದ್ರೆ ದುಡಿಯೋರ್ ಮ್ಯಾಗ ನಿಮ್ಗೆ ವಿಶ್ವಾಸ ಇಲ್ಲ. ಇದು ಎಲ್ಲ ಪಿಟಿಂಗ್ ಮಗ ರಾಜ ಇಟ್ಟ. ಇದು ಮೊದಲೇ ಪಿಟಿಂಗ್ ರಾಜ ಹೆಸರ, ಇಲ್ಲಿ ಪಿಟಿಂಗ್ ಇಟ್ಟೇ ಬಿಟ್ಟೆ. ನಡಿ ಮುಂದೆ ಹಣೆ ಬರ್ದಾಗಿದ್ದಂಗೆ ಆತು.